Hi friends, welcome to Kisha channel. ಇವಾಗ ನೀವು ನೋಡ್ತಿರ್ಬೋದು ಏನಪ್ಪ ಇದು ಹೀಗಿದೆ ಅಂತ. ಪನ್ನೀರು ಹಾಲು ಬಳಸದೆ ಮಾಡಿರುವಂಥ ಪನ್ನೀರ್ ಇದು. ಹೇಗೆ ಮಾಡೋದು ಏನು ಅಂತ ನೋಡೋಣ. 1 ರೂಪಾಯಿ ಕೂಡ ಬೇಡ ಇದು ಮಾಡೋದಕ್ಕೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಕಡಾಯಿ ತೊಗೊಂಡಿದ್ದೀನಿ. ನಾವು ಮಾಡೋದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಮೆಜರ್ಮೆಂಟ್ಗೆ ಅಂತ ಈ ಕಪ್ ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದ್ರೂ ಕಪ್ ತಗೊಳ್ಳೋ, ಲೋಟ ಏನಾದರೂ ತೊಗೋಬೋದು. ಈ ಕಪ್ಪಲ್ಲಿ ನಾನು 6 ಕಪ್ ಆಗುವಷ್ಟು ನೀರನ್ನ ಹಾಕೋತಾ ಇದ್ದೀನಿ. ತಣ್ಣೀರನ್ನೇ ಹಾಕೋತಾ ಇದ್ದೀನಿ ನಾನು. ಇವಾಗ ಸ್ಟವ್ ಹಚ್ಚೋದೇನು ಬೇಡ. ಇವಾಗ ಅದೇ ಕಪ್ಪಲ್ಲಿ 2 ಕಪ್ ಆಗುವಷ್ಟು ಮಿಲ್ಕ್ ಪೌಡರ್ ತಗೋತಾ ಇದ್ದೀನಿ. ಈ ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಗೌರ್ಮೆಂಟ್ ಕಡೆಯಿಂದ ಹಾಲು ಪೌಡ್ರು ಫ್ರೀಯಾಗಿ ಕೊಡ್ತಾರೆ. ಅದನ್ನು ಯಾರೂ ಕಾಫಿ ಟೀ ಏನು ಮಾಡೋಕ್ಕೋಗಲ್ಲ, ಅದಿದ್ದೇ ಇರುತ್ತೆ ಮನೇಲಿ. ಅದನ್ನು ಬಳಸ್ಕೊಂಡು ಇವತ್ತು ಮಿಲ್ಕ್ ಪೌಡರ್ ಬಳಸ್ಕೊಂಡು ಮಾಡ್ತಾಯಿದ್ದೀನಿ ಪನ್ನೀರನ್ನ. ನೋಡ್ತಿರ್ಬೋದು ನೀವು. ಈ 3 ಕಪ್ ನೀರಿಗೆ 1 ಕಪ್ ಮಿಲ್ಕ್ ಪೌಡರ್ ಥರ 6 ಕಪ್ ನೀರಿಗೆ 2 ಕಪ್ ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ ನಾನು. ಇವಾಗ ಇದನ್ನು ಒಂದು ಸ್ಪೂನು ಇಲ್ಲ ಸೌಟ್ ಸಹಾಯದಿಂದನೂ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಈ ನೀರು ಮತ್ತು ಹಾಲು ಪೌಡರ್ ಎರಡೂ ಕೂಡ ಹೊಂದ್ಕೋಬೇಕು, ಆ ಥರ ಮಿಕ್ಸ್ ಮಾಡಬೇಕು. ಅಕಸ್ಮಾತ್ ಇದೇನಾದ್ರು ಗಟ್ಟಿ ಆಯಿತು ಅಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಳ್ತಾ ಮಿಕ್ಸ್ ಮಾಡಿ, ಯಾವುದೇ ಥರ ಗಂಟಿಲ್ದಂಗೆ ನೀಟಾಗಿ ಮಿಕ್ಸ್ ಮಾಡಿ. ಹಾಲು ಯಾವ ತಿಕ್ನೆಸ್ಸಲ್ಲಿರುತ್ತೆ ಆ ತಿಕ್ನೆಸ್ಸಾಗಿ ಬರುತ್ತೆ. ಇವಾಗ ನೀವು ನೋಡ್ಬೋದು ಯಾವ ಥರ ಆಗಿದೆ ಅಂತ. ಹಾಲು ಹೇಗಿರುತ್ತೆ ಅದೇ ಥರ ಸೇಮ್ ಆಗಿದೆ. ಇವಾಗ ಸ್ಟವ್ ಹಚ್ಕೊಳ್ತಾ ಇದ್ದೀನಿ. ಸ್ಟವ್ ಹಚ್ಕೊಂಡು ಇದು ನೀಟಾಗಿ ಕಾಯಿಸ್ಕೊಳ್ತಾ ಇದ್ದೀನಿ ಹಾಲು. ಇದು ಯಾವುದೇ ಥರ ಒಡೆದೋಗಲ್ಲ, ಏನಾಗಲ್ಲ, ಚೆನ್ನಾಗೇ ಇರುತ್ತೆ. ನೀಟಾಗಿ ಉಬ್ಬರೋವರೆಗೂ ಕಾಯಿಸ್ಕೊಳ್ಳೋಣ ಹಾಲನ್ನ. ಇದು ತಿರುಗ್ತಾ ಇರಿ, ಮಧ್ಯ ಮಧ್ಯ ತಿರುಗ್ತಾ ಇರಿ, ಇಲ್ಲಾಂದರೆ ಈ ಹಾಲು ಪುಡಿ ಹಾಕಿರೋದ್ರಿಂದ ತಳೆ ಹತ್ತೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಒಂದೆರಡು ನಿಮಿಷ ಒಂದ್ಸಲ ಕೈ ಆಡ್ತಾ ಇರಿ ಮಧ್ಯ ಮಧ್ಯ. ಈ ಕಡೆ ಹಾಲು ಕಾಯ್ತಾ ಇರಲಿ. ಅಷ್ಟರಲ್ಲಿ 2 ನಿಂಬೆಹಣ್ಣು ತೊಗೊಂಡಿದ್ದೀನಿ. ಈ ಸೈಜ್ 2 ನಿಂಬೆಹಣ್ಣು ಬೇಕಾಗುತ್ತೆ. 2 ನಿಂಬೆಹಣ್ಣು ತೊಗೊಂಡಿದ್ದೀನಿ. ಅದನ್ನ ಕಟ್ ಮಾಡಿ ಈ ಬೀಜ ಏನಿದೆ ಆ ಬೀಜನ ತೆಗೆದು ಇಟ್ಕೊಂಡಿದ್ದೀನಿ, ರಸ ಮಾತ್ರ ಇಟ್ಕೊಂಡಿದ್ದೀನಿ. ಈಗ ಅಷ್ಟರಲ್ಲಿ ಹಾಲು ಕೂಡ ಸಂಪೂರ್ಣವಾಗಿ ಕಾದು ಉಕ್ತಾ ಇದೆ, ನೋಡ್ತಿರ್ಬೋದು ನೀವು. ಇವಾಗ ಸ್ಟವ್ನ ಏನಿದೆ ಅದನ್ನ ಲೋ ಫ್ಲೇಮಲ್ಲಿ ಇಟ್ಕೊಬಿಡ್ತೀನಿ, ಇಲ್ಲಾಂದರೆ ಹಾಲು ಉಕ್ಕಿ ಸುರಿದೋಗ್ಬಿಡುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಆಲ್ರೆಡಿ ಏನು ನಿಂಬೆಹಣ್ಣು ರಸನ ನಾವು ಇಟ್ಕೊಂಡಿದ್ವಿ ಅದನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ತಿರುಗಾಳ್ತಾ ಬನ್ನಿ. ಒಂದೇ ಸಲ ಹಾಕಕ್ಕೆ ಹೋಗ್ಬೇಡಿ. ಸ್ವಲ್ಪ ಸ್ವಲ್ಪನೇ ನಿಂಬೆಹಣ್ಣು ರಸನ ಹಾಕ್ತಾ ತಿರುಗ್ತಾ ಇರಿ. ಹಾಲು ಹೊಡಿತಾ ಬರುತ್ತೆ ಸ್ವಲ್ಪ ಸ್ವಲ್ಪನೇ, ನೋಡ್ತಿರ್ಬೋದು. ನಿಧಾನಕ್ಕೆ ಹಾಲು ಹೊಡಿತಾ ಬರುತ್ತೆ. ಹಾಲು ಒಡೆದು ನೀರು ಸಪ್ರೇಟ್ ಆಗುತ್ತೆ. ಅಲ್ಲಿವರೆಗೂ ನೀವು ಇನ್ನೊಂದು ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ಕೊಂಡು ತಿರುಗ್ತಾ ಇರ್ಬೋದು. ಇವಾಗ ನೋಡ್ತಿರ್ಬೋದು ನೀವು, ಹಾಲು ಸಂಪೂರ್ಣವಾಗಿ ಒಡೆದು ಸಪ್ರೇಟ್ ಆಗಿದೆ ನೀರು ಮತ್ತು ಪನ್ನೀರು. ಇಷ್ಟಾದರೆ ಸಾಕು. ಇವಾಗ ಸ್ಟವ್ನ ಆಫ್ ಮಾಡಿಬಿಡೋಣ.
ಇವಾಗ ಇದು ರೆಡಿಯಾಗಿದೆ. ಇದರಲ್ಲಿರೋ ನೀರನ್ನ ಸಪ್ರೇಟ್ ಮಾಡ್ಕೊಬಿಡೋಣ. ಸೊ ಹಾಗಾಗಿ ಕೆಳಗಡೆ ಒಂದು ಬೌಲ್ ಇಟ್ಕೊಂಡಿದ್ದೀನಿ. ಅದ್ರ ಮೇಲ್ಗಡೆ ಒಂದು ತೂತು ಬೋಸಿ ಏನಿದೆ ಅದನ್ನ ಹಾಕ್ಕೊಂಡು ಒಂದು ನೀಟಾಗಿರೋ ಕಾಟನ್ ಟವಲ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಕಾಟನ್ ಬಟ್ಟೆ ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ. ಕಾಟನ್ ಬಟ್ಟೆ ಹಾಕ್ಕೊಂಡ್ಮೇಲೆ ನಾವು ಆಲ್ರೆಡಿ ಏನು ರೆಡಿ ಮಾಡ್ಕೊಂಡಿದ್ದೀವಿ ಪನ್ನೀರು, ಆ ಪನ್ನೀರನ್ನ ಇದರೊಳಗಡೆ ಹಾಕೊಳ್ಳೋಣ. ಹಾಕ್ಕೊಂಡು ಇದನ್ನ ಒಂದು 2-3 ಸಲ ನೀಟಾಗಿ ವಾಶ್ ಮಾಡಬೇಕಾಗುತ್ತೆ. ಬಿಸಿ ಇರುತ್ತೆ, ಸೊ ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ಳಿ. ನಾವು ನಿಂಬೆಹಣ್ಣು ಹಾಕಿರ್ತೀವಲ್ವ, ಸೊ ಹುಳಿ ಹುಳಿ ಹೊಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು 2-3 ಸಲ ತಣ್ಣೀರಲ್ಲಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ನೋಡ್ತಿರ್ಬೋದು, ನಾನು ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಅಂಗಡೀಲಿ ಸಿಗೋ ಪನ್ನೀರ್ ಥರನೇ ಇರುತ್ತೆ. ಯಾವುದೇ ಥರ ಖರ್ಚು ಮಾಡದೆ ಹೇಗೆ ಪನ್ನೀರ್ ಮಾಡ್ಬೋದು ಅಂತ ನೋಡಿ ಹೇಗಿದೆ. ಅಂಗಡೀಲಿ ಸಿಗೋ ಪನ್ನೀರ್ ಹೆಂಗಿರುತ್ತೆ ಅದೇ ಟೇಸ್ಟ್ ಕೂಡ ಹಾಗೇ ಇರುತ್ತೆ. ಒಂದು ಸಲ ಮಾಡಿ ನೋಡಿ, ಮತ್ತೆ ಮತ್ತೆ ಅಂಗಡೀಲಿ ತರೋದೇ ಇಲ್ಲ, ಇದೇ ಥರ ಮಾಡ್ಕೋತೀರ ನೀವೇ. ಈಗ ನೋಡಿ ತೊಳೆದಾಗಿದೆ. ಇವಾಗ ಅದರಲ್ಲಿ ಏನು ನೀರಿದೆ ಆ ನೀರನ್ನೆಲ್ಲ ಸಂಪೂರ್ಣವಾಗಿ ತೆಗಿತಾ ಇದ್ದೀನಿ. ತೆಗ್ದಾದ್ಮೇಲೆ ಹಂಗೆ ಇಟ್ಬಿಟ್ರೆ ಅದು ರೌಂಡ್ ಶೇಪಲ್ಲೇ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಮಗೆ ಬಾಕ್ಸ್ ಟೈಪಲ್ಲಿ ಬೇಕಲ್ವ ಕಟ್ ಮಾಡೋಕ್ಕೆ. ಸೊ ಹಾಗಾಗಿ ನಮ್ಗೆ ಏನು ಶೇಪ್ ಬೇಕೋ ಆ ಶೇಪಲ್ಲಿ ಅದನ್ನ ಇಟ್ಟರೆ ಹಾಗೇ ಇರುತ್ತೆ. ಸೊ ಹಾಗಾಗಿ ನಾನು ಬಾಕ್ಸ್ ಟೈಪಲ್ಲಿ ಮಾಡ್ಕೋತಾ ಇದ್ದೀನಿ. ಇಟ್ಬಿಟ್ಟು ಇದ್ರ ಮೇಲ್ಗಡೆ ಒಂದು ಏನಾದರೂ ತುಂಬ ಭಾರವಾಗಿರೋದು ಇಡಿ, ನಾನು ಕಲ್ಲಿಡ್ತಾ ಇರ್ತೀನಿ. ನೀವೇನು ಬೇಕಾದರೂ ಭಾರವಾಗಿರೋದು ಇಡಿ. ಇಟ್ಮೇಲೆ ಏನು ಅಂದರೆ ಅದರಲ್ಲಿರೋ ನೀರು ಸಂಪೂರ್ಣವಾಗಿ ಇದಾಗುತ್ತೆ, ಡ್ರೈ ಆಗಿರುತ್ತೆ. ಸೊ ಇದೊಂದು 2 ಅವರ್ ರೆಸ್ಟ್ ಮಾಡೋಕೆ ಬಿಡಿ, ಹಾಗೆ ಸೆಟ್ ಆಗುತ್ತೆ ಕೂಡ. ಇವಾಗ 2 ಅವರ್ ಆದಮೇಲೆ ನೋಡ್ತಿರ್ಬೋದು ನೀವು, ಓಪನ್ ಮಾಡಿ ತೋರಿಸ್ತೀನಿ ಹೇಗಿರುತ್ತೆ ಅಂತ. ನೋಡಿ ಯಾವ ಥರ ಇದೆ ಅಂತ, ತುಂಬ ಚೆನ್ನಾಗಿ ಬಂದಿದೆ. ನಾವು ಯಾವ ಥರ ಶೇಪಲ್ಲಿ ಇಟ್ಟಿರ್ತೀವಿ ಅದೇ ಶೇಪಲ್ಲಿ ಸೆಟ್ ಕೂಡ ಆಗಿರುತ್ತೆ ಅದು. ನಿಮಗೆ ರೌಂಡ್ ಶೇಪ್ ಬೇಕಾದ್ರೆ ರೌಂಡ್ ಶೇಪ್ ಮಾಡ್ಕೊಳ್ಳಿ. ಅಂದರೆ ನಾವು ರೆಸಿಪಿ ಮಾಡೋಕ್ಕೆ ಚೆನ್ನಾಗಿ ಸರಿ ಇರುತ್ತೆ ಅಂದ್ಬಿಟ್ಟು ಈ ಥರ ಈಕ್ವಲ್ ಶೇಪಲ್ಲಿ ಮಾಡ್ಕೊಂಡಿದ್ದೀವಿ ಅಷ್ಟೇ. ನೋಡಿ ಹೇಗಿದೆ ಅಂತ, ಅಷ್ಟೇ ಸಾಫ್ಟಾಗಿ ಕೂಡ ಬಂದಿರುತ್ತೆ. ನೋಡಿ ಬೇಕಾದ್ರೆ ಕಟ್ ಮಾಡಿ ಕೂಡ ತೋರಿಸ್ತೀನಿ ಇವಾಗ ಎಷ್ಟು ಸಾಫ್ಟಾಗಿ ಕಟ್ಟಾಗ್ತಿದೆ ಅಂತ. ಪನ್ನೀರ್ ಅಂದ್ರೇ ಈಗ ಅಲ್ವಾ ತುಂಬ ಸಾಫ್ಟಾಗಿರಬೇಕು. ನೋಡ್ತಿರ್ಬೋದು ನೀವು ಎಷ್ಟು ಸಾಫ್ಟಾಗಿದೆ ಅಂತ. ಹಾಲು ಪೌಡ್ರಿಂದ ಮಾಡಿರೋ ಪನ್ನೀರ್ ಅಂತ ಹೇಳೋಕ್ಕೆ ಆಗಲ್ಲ, ಅಷ್ಟೇ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೀವು ಕೂಡ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಉಚಿತವಾಗಿ ಸಿಗೋ ಪೌಡ್ರಿಂದ ಈ ಥರ ಮಾಡಿಕೊಂಡ್ರೆ ಯಾರು ತಾನೇ ಬೇಡ ಅಂತಾರೆ. ಈ ಥರ ಮಾಡಿ ರುಚಿ ರುಚಿಯಾಗಿ ಅಡುಗೆ ಮಾಡ್ಕೊಂಡು ತಿನ್ನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.